ಆಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಕನಸೊಂದಿದ್ದರೆ ಮಾರ್ಗದ ಉಂಟು, ಎಚ್ಚದೆ ಇರಬೇಕೆಂದು, ಎಚ್ಚದೆ ಇರಬೇಕೆಂದೆಂದು. ಆಗದು ಎಂದು, ಆಗದು ಎಂದು. ಛೇ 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 ಛೇ. ಸಾಕ್ ಸಾಕಾಗಿ ಸಾಕ್ ಸಾಕಾಗಿ ಹೋತ್ರಿ. ಮಾರ್ಕಂಡ ನಗರ್ ಊರಾಗ ತಿರುಗಿ ತಿರುಗಿ ವಾಲ್ಮೀಕಿ ನಗರ್ ಮಚ್ಚೆ ಇದೆಲ್ಲಾ ಊರೆಲ್ಲ ಅಡ್ಡಾಡಿ ಬಂದ್ರು. ಹೊಲದ ಕೆಲ್ಸಕ್ಕೆ ಒಂದ್ ಹೆಣ್ಣು ಆಳರ ಸಿಗ್ಬೇಕಲ್ರಿ. ತಲಿ ಕೆಟ್ಟ ತಲಿ ಕೆಟ್ಟ ಸಾಕಾಗಿ ಹೋತ್ರಿ. ನಮ್ಮ ಹಳಿ ಊರಾಗಿದ್ದಾಗ ಬಾಳ್ ಚಂದ ಇತ್ರಿ ನಮ್ದ. ಯಾವಾಗ ಗೌಡ್ರ ಎಕ್ಕ ಗೌಡ್ರ ಅಂತ ಬರೀ ಇಷ್ಟ್ ಕರ್ರ ಸಾಕ್ ಹೊಲ್ದಾಗಿನ ಆಳ ನಾ ಬರ್ತನ್ ನೀ ಬರ್ತನ್, ನಾ ಬರ್ತನ್ ನೀ ಬರ್ತನ್ ಅಂತ ಹೇಳ್ರಿ. 4 ಮಂದಿನ ಕರದಲ್ಲಿ 15 ಮಂದಿ ನಿಲ್ತಲ್ರಿ. ಆದ್ರ ಆ ದೇಶದಿಂದ ಈ ದೇಶಕ್ಕೆ ತಂದ್ ಹಾಕಿ ಹೆಜ್ ಹೆಜ್ಜಿಗೆ ಫ್ಯಾಕ್ಟ್ರಿಗಳ ಅದ್ರಾಗ ಪಂಚಾಯತ್ ರೋಜ್ಗಾರ್ ಯೋಜನೆ ಒಂದ. ಅದ್ರಾಗ ನಮ್ ಸಿದ್ದರಾಮಯ್ಯ ಸರ್ಕಾರ ರೀ, ವಾಂಡ್ ಹುಲಿ ಅದ, ವಾಂಡ್ ಹುಲಿ ಸರ್ಕಾರ ಬಂದ್ ಬೆಳಕ್ರಿ ಹೆಣ್ಮಕ್ಳಿಗೆ ಬಾಳ ಸೌಲಭ್ಯ ಮಾಡಿಬಿಟ್ರಿ. ಆಧಾರ್ ಕಾರ್ಡ್ ಫ್ರೀ, ಬಸ್ದಾಗ ಅಡ್ಡಾಡಕ್ ಫ್ರೀ, ತಿಂಗಳ ತಿಂಗಳ 2-2 ಸಾವಿರ ರೂಪಾಯಿ ಅಕೌಂಟ್ ಜಮಾ ರೀ. ಮತ್ರಿ ರೇಷನ್ ತಗೋರಾಕ ರೊಕ್ಕನು ಬಿಡ್ತಾನ್ರಿ. ಅದನ್ನೆಲ್ಲ ಕೂಡ ಹಾಕಿ ಫ್ರೀ ಬಸ್ನ್ಯಾಗ ಹತ್ತಿ ಹೋಗಿ ಮೊಬೈಲ್ ತಗೊಂಡ್, ಇಷ್ಟಿಟ್ ದೊಡ್ಡ ಮೊಬೈಲ್ ತಗೊಂಡ್ ಜಂಪರ್ದಾಗ ಇಟ್ಕೊಂಡ್ ಅಡ್ಯಾಕ್ ಚಾಲೂ ಮಾಡಿಬಿಟ್ಟಾರ್ರಿ. ಎಲ್ಲಿ ಸಿಗ್ಬೇಕು ಈಗಿನ ದುನಿಯಾದಾಗ? ಆ ಏ ಹೊರಗ ಬಾ, ಏ ಹುಡುಗಿ ಹೊರಗ ಬಾ.
6 ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗ ಬಾ ಗೆದ್ದು ಹೊರಗ ಬಾ. 6 ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗ ಬಾ ಗೆದ್ದು ಹೊರಗ ಬಾ.
ಹೆಂಗದ್ರಿಪ್ಪ ಅಣ್ತಂಬ್ರು? ಯಾಕೆ ಇಲ್ಲಿ ಮುಂದೆ ಕೂತಾರಲ್ಲ ಅವ್ರ ಮೇಲೆ ಹಣಿ ಹಾಕಿರನಿ? ಆದ್ರ ಇಲ್ಲಪ್ಪ ಮಾಮಗಳು. ಏ ಹೋರ್ಗಳು ಹುರ್ಪದವಪ್ಪ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡು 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 ಪಡ ಗಾಡಿ ಪಡು ಪಡು ಪಡ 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 ಗಾಡಿ ಪಡು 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 ಪಡ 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 ಪಡ. ಮುಂದೆ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಆಗ್ತೈತೆ ದಡ ದಡ ದಡ, ಮನದಾಗ ಆಗ್ತೈತೆ ದಡ ದಡ ದಡ. ಏ ಮಾವ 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 ಬುಲೆಟ್ ಮಾವ, ಏ ಮಾವ ಏ ಮಾವ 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 ಬುಲೆಟ್ ಮಾವ.
ಲಂಗದವನಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ
ಹೌದ?
ಲಂಗದವನ ಮಸ್ತ ಲಾವಣ್ಯ,
ಏ, ಇಂಥವ್ ಹಾಡೆಲ್ಲ ನಮಗ ಹುರುಪು ತರಂಗಿಲ್ಲ ಇವು. ಹುರುಪು ತಗೋ ನಾವ್ ಎಬಸ್ತೀವಿ ಕೇಳಿಲಿ. ಕರಿತನ ಬಾರ ತರತನ ಕಾರ, ಮಾವ ಮಾಡುನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡುನು ಹೈಪೈಲೆ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡುನು ಹೈಪೈಲೆ ಜೋರ. ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಮಾವ ಮಾಡೋನು ಆಲ್ ಇಂಡಿಯಾ ಟೂರ. ಮಾಮ ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ.
ನೀ ಯಾರ ಯಾವ ಊರ?
ನೀ ಯಾರ ಯಾವುದು ನಿನ್ನ ಊರ? ಸಿಕ್ಕಿಲ್ಲ ಹುಡುಗಿ ನನಗ ದೂರ. ಕುಡಿಯಾಕ ನಮ್ಮ ಊರಾಗ, ಇದೇ ಹಾಡ ಹತ್ತಿ ಮನ್ಯಾಗ. ಕುಡಿಯಾಕ ನಮ್ಮ ಊರಾಗ, ಇದೇ ಹಾಡ ಹತ್ತಿ ಮನ್ಯಾಗ. ನೀ ಯಾರ ಯಾವ ಊರ? ನೀ ಯಾರ ಯಾವುದು ನಿನ್ನ ಊರ? ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ದೂರ. ಕುಡಿಯಾಕ ನಮ್ಮ ಊರಾಗ, ಇದೇ ಹಾಡ ಹತ್ತಿ ಮನ್ಯಾಗ. ಕುಡಿಯಾಕ ನಮ್ಮ ಊರಾಗ, ಇದೇ ಹಾಡ ಹತ್ತಿ ಮನ್ಯಾಗ.
ನಿಂದ ತಿಂಡೇನು ಅಲ್ಲಿ ಗೊತ್ತಿಲ್ಲಾರ್ದ ಕರ್ಸೇನಿ ಹೆಂಗ ನನ್ನ ಕೇಳಿಲ್ಲಿ ನಾ ಎಬಸ್ತೀನಿ. ಮಾಮ ನಾ ಸಿರೋಳ ಹುಡುಗಿ ಆಗರಿಲ್ಲ, ನಿನಗ ತಿನ್ನಾಕ ಕೊಡತೀನ ಬೆಲ್ಲ. ಅಟ್ಟದ ಆಸೆ ನನಗಿಲ್ಲ, ನನ್ನ ಮುಂದ ನಿಂದೇನು ನಡೆಯಲ್ಲ. ಲಾ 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 ಲಾ. ಏ ಮಾವ ಮುದ್ದು ಮಾವ ನೀ ನನ್ನ ಅಮ್ಮೀರಂಗ್. ಏ ಮಾವ ಮುದ್ದು ಮಾವ ನೀ ನನ್ನ ಮುದ್ದು ಮಾವ. ಮಾಮ ಜ್ವಾಕೀಲ ಇಟ್ಟುಗೋರ ಕೇಳಿ ಯಾಕತ್ತ
ಒಳ ಹುಡುಗಿ ಏನದ?
ನಿನ್ನ ಗಿಂಡಿ ಪಾವು ಪಾವು ಅನಿಸ್ಯಾರ
ಹಂಗೇನು ಮಾಡಂಗಿಲ್ಲಲ್ಲ.
ನಮ್ಮ ನಾಟಕ ಹುಡುಗ್ಯಾರ.
ಏನದ?
ನಿನ್ನ ಜೋಡಿ ಕಬಡ್ಡಿ ಆಡ್ತಾರ.
ಶೀಲವ ಹರಿಸಿದರ ಏನೈತೆ ತಿನ್ನದರ ಜಾತಿಲ ಎತ್ತದರ.
ಕಿಂಡಿ ಕಣ್ಣಲ್ಲ ಅನಿಸ್ತಾರ. ನಮ್ಮ ಹುಡುಗರ ಕಿಂಡಿಗೆ ಕಲ್ಲ ಒಗಿತಾರ.
ಗಿಂಡಿಗೆ ಕಲ್ಲು ಉಗಿತಾರ ಅಂತ ಗಟ್ಟೊಳನ ಹೋರುಗಳು ಯಾರಾದ್ರನು?
ಹೌದ.
ಮುಂದ್ ಕೂತದ್ದು ನಾಲ್ಕು ಮಂದಿ ಅಟ್ಟೆ, ಹಿಂದಿನ ಎಲ್ಲ ಮಕ್ಕೊಂಡ್ರನು? ಒಬ್ಬೊಬ್ಬ ಬರ್ರಿ, ಒಬ್ಬೊಬ್ಬ. ಯಾಕೆ ಏನ್ ಅನ್ನತ್ತ ಮಾಮ? ಕರ್ರ ಕರ್ರ ತಂಡ್ಯಾಗ ತಿಂಡಿ ಅಬಸ್ನಿ.
ಜೋಡ ಜೋಡ ಹೆಣ್ಣಲ್ಲ ನಿನ್ನ ಗಿಂಡಿ ಕನಲ್ಲ.
ಹುಡುಗರ ಹೆಣ್ಣಲ್ಲ, ಗಿಂಡಿ ಕನಲ್ಲ, ಆ ಹುಡುಗಿ ನಿನಗ ಹುಡುಗತಾರ ಹುಡುಗಲ್ಲ. ಹುಡುಗರ ಹೆಣ್ಣಲ್ಲ, ಹುಡುಗಿ ಗಿಂಡಿ ಕನಲ್ಲ, ಹುಡುಗರ ಹೆಣ್ಣಲ್ಲ, ಹುಡುಗಿ ಗಿಂಡಿ ಕನಲ್ಲ.
ಬರ್ರಿ ಗಿಂಡಿ ಕಣಲ್ ಅನಸದಾಗ ಬಂದ ನೀವು ಮಾಮ. ಹಿಂಗ ಎಟ್ರ ಕಣಲ್ ಅನಿಸಿ ಅನ್ಬೇಕು ನೀ ಮಾಮ? ಎಟ್ರ ಕಣಲ್ ಅನಿಸಿ ಅನ್ಬೇಕು? ಅನ್ಸಿಲ್ಲ ಇಲ್ಲ ಮಾಮ, ಸಿಂಗಲ್ ಆಗೇ ಸಾಯ್ತಾ ನೀವು. ನೀವ್ ಯಾರು ಅನ್ಸಿರೇನು? ಎಲ್ಲಾರು ಪಕ್ಕ ಸನ್ನಿ ಲಿಯೋನ್ ಫ್ಯಾನ್ಸ್ ಅದಿರಿ ನೀವು. ಮಾಮ ಇಲ್ಲೊಂದು ಹೇಳ್ತೀನಿ ಕೇಳು. ಬಯ್ಯಾಣ ಹೆಂಡತಿಗಂತಾರ ಬಾಬಿ, ಬಯ್ಯಾಣ ಹೆಂಡತಿಗಂತಾರ ಬಾಬಿ, ಮಾಮನ ಮೈಯಾಗ ಐತಿ ಬಾಳ ಚರ್ಬಿ, ಮಾಮನ ಮೈಯಾಗ ಐತಿ ಬಾಳ ಚರ್ಬಿ. ನಾವ್ ಸೋತ್ರ ಗೆದ್ರು ಓನ್ಲಿ RCB. ಯಾರಾದ್ರಲ್ಲ RCB fans. ಈ ಸಲ ಕಪ್
ಎಲ್ಲ ಇಲ್ಲ.
ಇಲ್ಲ.
ಮುಗ್ದ.
ಹಿಂಗಂದ ಅಂದ ಹಿಂದಿನೆಲ್ಲ ಹೊಯ್ಕೋತೋತ. ಆದ್ರ ಈ ಸಲ ಕಪ್ಪ ನಮ್ಮದ.
ಈ ಸಲ ಕಪ್ ನಂದು ಮಾಡಾಕಾಗೆ ಬಂದನ ತಿಳ್ಕ.
ಆ ಕಪ್ಪು ನಮ್ಮದ. ಮುಂದ ನಿಂತು ಕುಂತ ಮಾಮಗಳು ನನ್ನವ್ರು. ಮಾಮ ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ಬೆಳದಂಗ ಆಗಲಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹಂಗಲ್ಲ ಹುಡುಗಿ, ಅದ ಹುಡುಗನಾಡ್ ಹುಡುಗ ಆರನೇ ಮೆಚ್ಚದ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ.
ಏ ಯವ್ವ, ಏ ಯವ್ವ, ಏ ಯವ್ವ, ಏ ಯವ್ವ, ನನ್ನ ಗಂಡ ಬೆರಿಕಿ ಬೆರಕಿ ಅಂದಾರ ತರ್ತಾನವನಕಿ.
ಹೌದಾ?
ಏ ಯವ್ವ, ನನ್ನ ಗಂಡ ಬೆರಿಕಿ ಬೆರಕಿ ಅಂದಾರ ತರ್ತಾನವನಕಿ. ಹೇಳಿದ ಮಾತ ಕೇಳದೇತರ, ಹೇಳಿದ ಮಾತ ಕೇಳದೇತರ, ಹೂಡದ ಎತ್ತನವನಗಿ. ಏ ಯವ್ವ, ಏ ಯವ್ವ, ಏ ಯವ್ವ, ಏ ಯವ್ವ, ನನ್ನ ಗಂಡ ಬೆರಿಕಿ ಬೆರಕಿ ಅಂದಾರ ತರ್ತಾನವನಕಿ. ಏ ಯವ್ವ, ನನ್ನ ಗಂಡ ಬೆರಿಕಿ ಬೆರಕಿ ಅಂದಾರ ತರ್ತಾನ.
ಈಗೊಂದ್ ಟ್ರೆಂಡಿಂಗ್ ಹಾಡು ಕೇಳ್ತೇನ್ರಿ, ಕೇಳ್ರಿ ಹೆಂಗ್ ಹಾಡ್ತೇನೋ.
ಯಾವ ಶಬಸ ಮಾಮ.
ಹುಟ್ಟಿದ ಊರಿಗೆ ಹೋದರ ನನಗ.
ನನ್ನ ಕಟ್ಟಿ ಬಡಿತಾರ,
ಹೌದ?
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಅಲ್ಲ, ಎದಿ ಒಡಿಸಿ ಕೊಲ್ಬೇಕತ್ತಿದ್ ಯಾರಿಗ್ ಗೊತ್ತ ನನ್ನಿ? ಅಲ್ಲ ಮರ, ಇರೋದ ಒಂದ ಗುಂಡಿಗೆ ಐತಿ ನನಗ. ಅದ್ರಾಗೂ ಸಣ್ಣ ಕೂಸದಿನ ಇನ್ನ. ಹೇಳಿ ಕೇಳಿ ಕೊಂದ್ರಂದ್ರ ನಿಮ್ ಹೆಸರು ಮೇಲೆ ಹೊಯ್ಕೊಳಕಿನ. ಮಾಮ, ಯಬಸ್ಲೆ ಯಬಸ್ಲೆ. ಯಾವ ಹೋರಿಗಳು ಹುರುಪು ಇಲ್ಲಿ? ಅಲ್ಲ, ಎಬ್ಸಿದ್ರು ನೋಡಕ್ ವಾಲ್ಯ ಅಂತ ಅಂದ್ರ ಏನಪ್ಪ ಮಾಮ? ಲವ್ ಆತೋ, ಲಪಡಾತೋ, ಮನ್ನಿ ಅವಂದ ಮದುವೆ ಆತೋ, ಕೈ ಮುಗಿತನ ಮದುವೆಗೆ ಬಾರೆ ಅನ್ನತಿತ್ತೋ. ಲವ್ ಆತೋ, ಲಪಡಾತೋ, ಮನ್ನಿ ಅವಂದ ಮದುವೆ ಆತೋ, ಕೈ ಮುಗಿತನ ಮದುವೆಗೆ ಬಾರೆ ಅನ್ನತಿತ್ತೋ. ಸಾಕಾತೋ ಸಾಕಾತೋ, ಹೆಂಗ ಮರೆಯುವುದು ತಿಳಿವಾತೋ, ನಾವಾಡಿದ ಎಲ್ಲ ಮಾತೋ. ನೀ ಅಲ್ಲಿ ನಾ ಇಲ್ಲಿ, ಯಾವುದಾತೋ ಮನದಲ್ಲಿ.
ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ಅಲ್ಲಿ ಇಟ್ಕೋಬೇಕು ಅದನ್ನ ರೊಕ್ಕ. ಮೊದ್ಲ ಕಾವ್ ಐತಿ ಈಗ, ಹೌದಿಲ್ಲ ಮಾಮ? ನಾ ಯಾವಸ್ಲೇನು?
ಎಬಸ ಎಬಸ.
ನೀ ಜರ ಮೈಕ್ ಯಾಕೋ ಬಿಡು, ಕೇಳಿ ನಾ ಪೂಸ್ತೀನಿ. ಈ ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಅವನ ಸಲುವಾಗಿ ಚಾಲೋ ಎಟ್ಟನ 03 ನಂಬರ. ಈ ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಅವನ ಸಲುವಾಗಿ ಚಾಲೋ ಎಟ್ಟನ 03 ನಂಬರ್. ಊರಾಗ ಎಲ್ಲ ಎಲ್ಕೂತ ತಿರುಗಿನಿ ಇವ್ ನನ್ನ ಲವ್ವರ, ಊರಾಗ ಎಲ್ಲ ಎಲ್ಕೂತ ತಿರುಗಿನಿ ಇವ್ ನನ್ನ ಲವ್ವರ. ನನ್ನ ಬೆಟ್ಟ ಬ್ಯಾರದಕ್ಕಿಗೆ ಹತ್ಯನೋ ಬೆಣ್ಣ, ಎಲ್ಲದನವ ಎಲ್ಲದನ ನನ್ನ ಲುಚ್ಚ ಲವ್ವರ, ಇವನ ಸಲುವಾಗಿ ಚಾಲೋ ಇಟ್ಟನ 03 ನಂಬರ್. ಇವನ ಸಲುವಾಗಿ ಮಾಮ ನಿನಗಿಂತಲೂ ಅವಂದ ತಿಂಡಿ ಬಾಳ ಆಗೈತ್ ನೋಡು. ಜರ ಏನಾರ ಅವ್ ನೀ ಇದ್ದ ಜಾಗದಾಗ ಆಮಿದ್ದ ಈ ಸದಾ ಇಬ್ರದು ಚಿಕ್ಕಲಕ್ಕ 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 ಆಕೆತ್ತಿ ಇಬ್ರದು. ಮಾಸ್ತರ್ ಅನ್ಕಣ ಪುಕ್ಸಟ್ಟಿ ಕುಣಿತನ ಗುಮ್ಮಿ ಕೈ ಬಿಡಾಕತ್ತ ನಾವು.
ಬಾಯಾರ ಬಾಯಾರ, ನಮ್ಮ ಮೇಲೆ ಅಭಿಮಾನ್ರಿ ಅವ್ರಿಗೆ.
ಪಾ.
ಬಾಳ್ ಬಾಳ ಅಭಿಮಾನಿಗಳು ಅದಾರ್ರಿ ನನಗ.
ಅಭಿಮಾನ. ಹಿಂಗ ಗಿಡ್ಡಿ ಗಿಡ್ಡಿ ಅಂತಾವು ಇಟ್ಟು ಬರ್ಲಿ.
ಮಟಿಗಿ ಬರ ಗಿಡ್ಡಿ ನಿಂದೈತಿ ಕುರಿ.
ನಂದೈತಿ ಕುರಿದಂಡೆ, ಮಟಿಗೆ ಬರಗಿಸಿ ನಂದೈತಿ ಕುರಿದಂಡಿ, ನನಗ ಸಿಕ್ಕೈತಿ ಬಾಳಗಾರಿ ಕಂಪನ ಗಡ್ಡಿ, ನನಗ ಸಿಕ್ಕೈತಿ ಬಾಳಗಾರಿ ಕಂಪನ ಗಡ್ಡಿ. ಮಟಿಗೆ ಬರಗಿಸಿ ನಂದೈತಿ ಕುರಿದಂಡೆ, ಮಟಿಗೆ ಬರಗಿಸಿ ನಂದೈತಿ ಕುರಿದಂಡೆ, ನನಗ ಸಿಕ್ಕೈತಿ ಬಾಳಗಾರಿ ಕಂಪನ ಗಡ್ಡಿ, ನನಗ ಸಿಕ್ಕೈತಿ ಬಾಳಗಾರಿ ಕಂಪನ ಗಡ್ಡಿ.
ಹೆಣ್ಮಗು ಹೆಣ್ಮಗು.
ಮತ್ತ ನಾ ಹೆಣ್ಮಗಳದ ನಾನು ಚಕ್ಕನ್ ಮಾಡಿ ಏನ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಶಿರೋಳದಾಗ ನೋಡಿರ್ಬೇಕು, ಮತ್ತೆಲ್ಲಿ ನೋಡ್ತಿ? ಲೇ, ಯಾವ ನನ್ನ ಗಿಡ್ಡಿ ಅನ್ನೋ ಕುಡ್ಸಾಲೆ? ನನಗ್ ಯಾವ ಗಿಡ್ಡಿ ಅಂತಿರ್ಲ, ಅವ್ನ್ ಲವರ್ ಸತ್ ಹೋಗ್ಲಿ. ಮಾವ, ನೀನ ಸಿಗತಿ ಅಂತ ಇನ್ನು ಮದ್ವಿಯಾಗಿಲ್ಲ, 108 ಹುಡುಗರು ಫೋಟೋ ಬಿಟ್ರು ನೋಡಾಕ್ ಹೋಗಿಲ್ಲ, ನಿನ್ನ ಬಿಟ್ರ ಯಾವನಿಗೂ ಎದೆಯಾಗಿಲ್ಲ, ಕಣ್ಣ ಮುಚ್ಚಿ ಮದ್ವಿಯಾಗ ನನಗ್ಯಾವ ರೋಗಿಲ್ಲ, ಸಾಯುತನ ಸಾಕ್ತನ ಬಾರೋ ಮಾವಯ್ಯ, ಸಾಯುತನ ಸಾಕ್ತನ ಬಾರೋ ಮಾವಯ್ಯ, ನೀ ಕೊಂತ ತಿನ್ನುವಟ ದೊಳದ ಮಾವಯ್ಯ ಮಾವಯ್ಯ.
ಲಂಗದವನ್ಯಾಗ ಮಸ್ತ ಕಾಣ್ತೀವಿ ಪ್ರಿಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತೀವಿ ಪ್ರಿಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುಲವರ ತಿನ್ನಕ ಕರೆದಳು ಆಚನ್ಯ, ಚಾಚುಲವರ ತಿನ್ನಕ ಕರೆದಳು ಆಚನ್ಯ. ನೀ ಬಂದಿ ಅಂತ ಓಡಿ ಬಂದೆ ಪ್ರಿಯ ಪ್ರಿಯ. ಲಂಗದವನ್ಯಾಗ ಮಸ್ತ ಕಾಣ್ತೀವಿ ಪ್ರಿಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತೀವಿ.
ಕಟಿಯೇ ಕಟಿ. ಹೋಗಿ ಹೆಣ್ಮಗು ಹೆಣ್ಮಗು.
ಹರ್ತ್ರಿ ಅವ್ವ ನನ್ನ ಪುಸ್ತಕ ಹರಿತ. ಲೇ ಬೇಬರ್ಸಿ, ಹಳಿ ಬೇಬರ್ಸಿ, ಕಣ್ಣೆ ನೆತ್ತಾಗದವಣ ಕುರ್ಸಾಲೆ.
ಏ ಹುಡುಗಿ, ನಿನ್ ಕಣ್ಣಾಗ ಕ್ವಾಣ್ಗಿನ ಮಲಗಿದ್ಯಾನ? ಮುರಿತು ಯಪ್ಪ, ನನ್ನ ಗುಣಿ ಮುರಿತು, ನನ್ನ ಬಾರ್ಕೋಲ್ ಗುಣಿ ಮುರಿತ. ಏ ಹುಡುಗಿ, ನಿನ್ನ ಹೊರಕ್ ಮುಕ್ಕದ ನನ್ನ ಮುರುಕು ನೀ ತುರುಕ್ಲಿ.
ಅಲ್ಲ ಏಯ್, ಅಲ್ಲ, ಗುಣಿ ಮುರಿತೋ ಪಣಿ ಮುರಿತೋ ನೋಡ್ರು ತೋರಿಸು.
ತುಗೋರ ಹುಡುಗಿ, ಈ ಬರ್ಮ ಮಾವನ್ ಗುಣಿ ಇಂತ ಚಿನ್ನದಂತ ಗುಣಿ ಮುರಿತು. ನನ್ನ ಹೊಲ್ದಾಗಿನ ಆಟ ಬಂದಾಗ ಗೊತ್ತ ಹುಡುಗಿ, ನನ್ನ ಹೊಲ್ದಾಗಿನ ಆಟ ಬಂದಾಗ ಗೊತ್ತ.
ಮಾಮಂದ ಬಾಳ ಉದ್ದ ಐತಪ್ಪ.
ಹೌದ್ರಿ?
ಅಲ್ಲ ಮಾಮ, ಇಷ್ಟು ಬಿರುಸನ್ ಗುಣಿ ಅದ್ ಹೆಂಗ ಮುರಿತೈತಿ ಅಂತೀನಿ? ಇಷ್ಟು ಬಿರುಸೈತಿ, ಹೆಂಗ ಮುರಿತೈತಿ?
ಮೊದಲ ಈ ನಂದಿ ಮಾವನ ಗುಣಿ ಬಾಳ ಬಿರ್ಸ ಹುಡುಗಿ, ಬಾಳ ಬಿರ್ಸ. ಒಮ್ಮೆ ಕೈಯಾಗ ಹಿಡದ ಜಗ್ ಜಗ್ ಹೊಡ್ಯಾಕ ಸ್ಟಾರ್ಟ್ ಮಾಡಿನಂದ್ರ,
ಹಿಡಿಯ ನಿಂದ ನೀನ ಹಿಡ್ಕೊಂಡ್ ನಂದ ಹಿಡ್ಕೊಳ್ಳೋ ದಿಕ್ಕಿಲ್ಲ, ನಿಂದೆಲ್ಲಿ ಹಿಡ್ಕೊಲ್ಲ.
ಜಗ್ ಜಗ್ ಹೊಡ್ಯಾಕ ಸ್ಟಾರ್ಟ್ ಮಾಡಿನಂದ್ರ ನಿಮ್ಮ ಮುಂದಿನ ಎರಡು ಟನಕ್ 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 ಅಂತ ಜಗ್ಯಾಕ ಚಾಲೂ ಮಾಡ್ತಾವ.
ಏನ್ರಿ ಅವು ಟನಕ್ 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 ಅಂತ ಜಿಗಿ ಮುಂದಿನು?
ಅವ ಅಲ್ರಿ, ಅವ ಅವ ಬಸವನ್ಗಳು.
ಏನು ಬಸವನಗಳು?
ಬಂಡಿ ಕೂಡ ಜೋಡ್ ಎತ್ಕೊಡ್ರಿ.
ಓ ಎತ್ತಗಳ, ನಾ ಬೇರೆ ತಿಳ್ಕೊಂಡಿದ್ನೆ.
ತಪ್ಪ ತಿಳಿಬೇಡ ಹುಡುಗಿ, ಗಟ್ಟಿ ಮಾಡ್ಕೊಂಡಿನ ಹುಡುಗಿ, ಜೋಡ್ ಎತ್ತಗೊಳ ಹುಡುಗಿ ಪ್ರೀತಿ ಎಂಬ ಬಂಡಿಗಿ. ನಿನ್ನ ನೋಡಿ ನಿನ್ನ ನೋಡಿ ನನ್ನ ಹೋರಿ ಮಿಸ್ಕ್ಯಾಡಕತ್ತೈತಿ ಆಷಾಢ ತಂಡಿಗೆ.
ಅಲ್ಲ, ಒಂಟಿ ಗುಂಡಿಗೆ ಇರೋ ಮಗ ಇವನ ಹಿಂಗ ಡಬಲ್ ಮೀನಿಂಗ್ ಡೈಲಾಗ್ ಹೊಡಿತಿರ್ಬೇಕಾದ್ರ ಇನ್ನು ಜೋಡು ಗುಂಡಿಗೆ ಇರೋ ಹುಡುಗಿನ ಮಿಂಚು ಹೊಡಿಸಿ ಮಳಿ ತರ್ಸ ಬಿಡ್ತೀನಿ ಮಗನ.
ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವಿ ಬರ್ರಿ.
ಹೋಗ್ರಿ, ಕರ್ಯಾಕತ್ತಾರ ನಿಮ್ಮನ್ನ.
ನಿನ್ನ ಗಾಡಿಗೆ ಡಬಲ್ ಹಾರ್ನ್ ಇದ್ರ ಅದನ್ನ ಹಿಡಿದ್ ಹಿಚಿಕ್ ಹಿಚಿಕ್ ಹೊಡಿ ಹುಡುಗ ನಾ ಅನ್ನೋದು ಮರಿಬೇಡ ಹುಡುಗಿ, ಮರಿಬೇಡ.
ಬಾಳ
ನಾವ ಪಕ್ಕಾ ಪೋರ್ಲ ಡೈವರ್ದು ಪೋರ್ಲ ಡೈವರ್. ಗಾಡಿ ಗೇರ್ ಹಾಕಿ ನಿಮ್ಮ ಗ್ಯಾರೇಜ್ದಾಗ ಬಿಟ್ಟಿದ್ದು ಅಂದ್ರ ಸೀದಾ ಸೀದಾ ಮೈಲೇಜ್ ಕೊಡಾಕ್ ಚಾಲೋ ಮಾಡ್ದೈತೆ ಹುಡುಗಿ.
ಸುಮ್ ಕೊಡ್ರ ಮಾಸ, ನಿನಗೆ ಅಂತ ಹತ್ತೈತಿ, ನನಗೊಂದು ಹತ್ತೈತಿ, ಸುಮ್ ಕೊಡ್ರೆ. ಲೇ, ಬಾಳ ಹಾಕಿ ಮಾತಾಡ್ಬೇಡ ನೀ ಡಬಲ್ ಮೀನಿಂಗ್ ಡೈಲಾಗ್. ಮಗನ ಒಂದು ಕೊಡಬಾರ್ದು ಕೊಟ್ ನೀ ಆಗತ್ ನಿನ್ ತಲಿ ಶೈನಿಂಗ್.
ಹೋಗ್ಲಿ ಬಿಡ ಬಂಗಾರಿ, 10 ಬೈ ರೈತರ ಜೋಡೆತ್ತಿನ ಅಂಬಾರಿ. ನನ್ನ ಹೆಸರು ಹೇಳ್ತೀನಿ ಕೇಳ ಸುಂದ್ರಿ. ನಮ್ಮ ಊರಾಗಿನ ಎಲ್ಲಾ ಆಂಟಿಗಳು ಅದ್ರಾಗ ನಮ್ಮ ಅತ್ತಿ ಬಾಳ ಅತ್ತಿ.
ಎಲ್ಲದಿ ಗಪ್, ಎಲ್ಲದಿವಾ ಅತ್ತಿ?
ಏ ಬರ್ಮ್ಯಾ, ಏ ಬರ್ಮ್ಯಾ, ಏ ಬರ್ಮ್ಯಾ ಅಂತಾಳ.
ಹಾ, ಬರಮ್ಯಾ ಎಲ್ಲದಿ ಅಂತಾಳ.
ಅದ್ರಾಗ ನಮ್ಮ ಊರೆಲ್ಲಾ ಅಜ್ಜಗಳು ಅಂಕಲ್ಗಳು ಏ ಬರ್ಮ್ಯಾ ಬಹದ್ದೂರ್, ಏ ಬರ್ಮ್ಯಾ ಬಹದ್ದೂರ್ ಅಂತಾರ.
ನಿನಗ
ಅದ್ರಾಗ ನಿನ್ನಂತ ಕೆಂಪನ ಮೈಕೈ ತುಂಬ್ಕೊಂಡಂತ ಹುಡುಗಿಯರು ಪ್ರೀತಿಯಿಂದ ಏ ಮಾವ, ಏ ಬರ್ಮು ಮಾವ, ಏ ಐಗೋಳ ಮಾವ ಅಂತಾರ ಹುಡುಗಿ.
ಹಾ ಅಲ್ಲ ಅವಂಗ
ಮಚ್ಚದಾಡ್ರಿ ಸಾಕು, ಬಂದ್ ಮುತ್ತ ಕೊಡ್ತಾರ ಮುತ್ತ. ಹೋಗ್ಲ್ರಿ ಅಂದಂಗ ತಮ್ಮ ಹೆಸರೇನ್ರಿ?
ನನ್ನ ಹೆಸರು ಐತಲ್ಲ, ಹೇಳ ಹೇಳ ಬ್ಯಾಡ.
ಹಾ ಹೇಳ.
ಅಲ್ಲ, ಈ ಊರಾಗ ಗಂಡ್ಮಕ್ಳ ಅದ್ರಿ ಇಲ್ಲತ್ತೀನಿ ಅದ್ರೇನು ನನಗೆ ನಂಗೆ ಕಾಣಿಸ್ವಾರಪ್ಪ ನೀವು. ಹುರುಪ್ ಹೆಂಗಿರ್ಬೇಕ ಹುಡುಗರು ಅಂದ್ರ ಹಂಗ ಒಟ್ಟ ಮರಿಬಾರ್ದು. ನಾ ಒಟ್ಟ ಊರಿಗೆ ಹೋಗೋದ ನಿಮ್ಮ ಗುಂಗಿನಾಗ ಇರ್ಬೇಕನ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ತಗೋರ್ ನಾಲ್ಕು ಜೋಡ್ ಚಪ್ಪಲ್ ಒಗಿರಿ, ಗಪ್ ಯಾಕೆ ಕೂತಿರಿ? ನಾ ಐತಲ್ಲ ಭುಜಂಗ ಶೆಟ್ಟಿ ಮಗಳು ಬಸಂತಿ ಅಂತ ನನ್ನ ಹೆಸರು.
ಯಾವ ತಂತಿ?
ಭುಜಂಗ ಶೆಟ್ಟಿ,
ಅದ ತಂತಿ ಅಂದಿಲ್ಲ.
ಭುಜಂಗ ಶೆಟ್ಟಿ ಮಗಳು ಬಸಂತಿ ಅಂತ ನನ್ನ ಹೆಸರು.
ಓ ಬಸಂತಿ, ಬರ್ಮು ವೆಡ್ಸ್ ಬಸಂತಿ ಇಬ್ರು ಹೆಸರು ಐತಿ ಹುಡುಗಿ ಹೊಡೆದಂಗ ಸಿಕ್ಕ.
ಎಸ್ ಎಸ್, ಬಸಂತಿ ನಾಚ್ ನಾಚ್. ಆ
ನೀ ಕಣ್ಣಾಗ ಕೊಲಬ್ಯಾಡ ನೀ ಕೊಟ್ಟ ಲುಕ್ಕ, ನನ್ನ ದೇಹ ಐತಿ ಕಬ್ಬಿಣದಂಗ ಉಕ್ಕ, ಎಲ್ಲಿ ಹರಿದೈತಿ ತೋರ್ಸ ಹುಡುಗಿ ನಿಂದ ನೋಡೋನು ಬುಕ್ಕ.
ನೋಡ್ರಿ ಹೆಂಗ್ ಅರ್ಧೈತಿ ಇಲ್ಲಿ ನೋಡ್ರಿ, ಹೆಂಗ್ ಅರ್ಧೈತಿ ನನ್ನ ಬುಕ್ಕ ನೋಡ್ರಿ. ಗಪ್ಪ ಅಂತ ಕೊಡ್ರೆ ತಕೋ, ಒಳಗಿಂದ ಒಳಗಿಂದ ತಕೋ ರೊಕ್ಕ ಕೊಡ್ತಾನೆ.
ನೋಡ್ರಿ ಹೆಂಗ ಅರ್ಧೈತಿ ನನ್ನ ಪುಸ್ತಕ, ಇನ್ನೂ ಸಣ್ಣದೈತಿ.
ಬುಕ್ನ್ಯಾಗಿನ ಒಂದ್ ಎಳಿ ಕೊಟ್ರೆ ಏನ್ ಗೊತ್ತಾಗುದ್ರಿ? ಪೂರಾ ಬುಕ್ ಕೊಟ್ರೆ ನೋಡಿ ಹೇಳ್ತೇವ.
ಹಾಗೆ ಬುಕ್ ಕೊಟ್ರ ಮತ್ತೆ ಮುಂದಿನವ್ರಿಗೆ ಏನು ಬದ್ನಿಕಾಯಿ ಕೊಡ್ಲೇನು?
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಗರ್ಪೆ ಪಾನಿ ಆಗಯ್ಯ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಇವಕ್ಕಿ ಬುಕ್ ಮ್ಯಾಲಿಂದ ನಾವು ನೋಡಾಕ ಇಟ್ ಚಂದ ಐತ್ರಿ. ಏನು ಸಿದ್ದು ಸರ, ಏನ ಒಳಗಿನ ಪೇಜ್ ಹೊಳಸ್ಯಾಡ್ ನೋಡ್ರಿ, ಹೆಂಗಿರ್ಬಾರ್ದ್ರಿ, ಹೆಂಗಿರ್ಬಾರ್ದು ಅಂತೀನಿ.
ಏಯ್ ಗಪ್ಪ, ಸಿದ್ದು ಸರ್ ಕೇಳತಿ, ಸಿದ್ದು ಸರ್ ಏನ್ ಕೈ ಆಡಿಸ್ಬಿಟ್ಟಾರ ತಿಳ್ದೇನು? ಏನ ತಿಳ್ಕೊಂಡಿ ಮಾಮ?
ಆದ್ರ
ಇನ್ನು ನನ್ನ ಬುಕ್ಕ ಫ್ರೆಶ್ ಐತಿ, ಫ್ರೆಶ್. ಇನ್ನುವರೆಗೂ ಯಾವಂಗೂ ಬರ್ಯಾಕ ಚಾನ್ಸ್ ಕೊಟ್ಟಿಲ್ಲ. ಅಂತ ಗಪ್ಪುರ ಗಂಡಸರು ಯಾರ ಈ ಊರಾಗದ್ರೇನ?
ಬಸಂತಿ, ನನಗ ಒಂದು ಚಾನ್ಸ್ ಕೊಟ್ಟು ನೋಡ, ನಿನ್ನ ಬುಕ್ನ್ಯಾಗ ನನ್ನ ಪೆನ್ಲಿ ಇಂಗ್ಲಿಷ್ ಅಕ್ಷರ ಗರ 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 ಅಂತ ಬರತ್ನಿ ಅಂದ್ರ ನಿನ್ನ ಬುಕ್ಕೇ ತುಂಬ ಹೋಕೈತೆ ಹುಡುಗಿ, ನಿನ್ನ ಬುಕ್ಕ ತುಂಬ ಹೋಕೈತಿ.
ಯಪ್ಪ, ಈ ಆಸಾಮಿ ಹಗರಿದಂಗ ಕಾಣ್ತದ್ರಿ. ಬಿಟ್ರ ಸಾಡ್ಲಿ ಬಿಟ್ರ ಅರ್ಧಾಗ ಬಂದ್ ಕುಂಡ್ರದೈತ್ರಿ. ಹಂಗಿಲ್ಲ, ಅಲ್ಲಿ ಕುಂಡ್ರಸ್ಕೊ. ಒಟ್ಟ ಒಟ್ಟ ಬಾಳ ತಿಂಡಿ ಅವ್ರ ಗಂಟೆ ಬಿದ್ದಾರ ನೋಡಿ ಇವ್ರು ನನಗೆ. ನನ್ನ ತಲಿ ಕೆಟ್ಟ ತತ್ತಿಟ್ಕೊ
ಯಾಲ ಇವಳ, ಯಾಲ
ಹೆಂಗಸ ಅಲ್ಲ ಮತ್ತ
ಏ ಹುಡುಗಿ,
ಇವಳ.
ಎಲ್ಲ.
ಒಂದ್ ಚಾನ್ಸ್ ಕೊಟ್ ನೋಡ, ನಿನಗ ಬರಸ್ತೀನಿ ಮೂಡ, ಹಕ್ಕಿ ಸೇರಿದಂಗ ಗೂಡ.
ಹೌದ್ರಿ.
ವಾ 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 ವಾ, ಮನ ಮೆಚ್ಚಿದ ಹುಡುಗಿ, ನುಡಿಸೊಂದು ಪ್ರೀತಿಯ ಹಾಡ.
ಮತ್ತೆ ತಡ ಮಾಮ, ಈ ಮುಂದೆ ಕೂತ ಹುಡುಗರು ಎದ್ದು ನಿಂತು ಕ್ಯಾಕಿ ಹೊಡಿಯಂಗ ಜಾಡಸೊಂದು.
ನಡುವರಾಗ ಕಡದರ ಕಡಿಲಿ ಹರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗ ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಬಾಡಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡಬಗೆ ವಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಹಂಗಾಗಿ ನಿಂತೀನಿ ನಾಯಿಂದ. ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ನನ್ನ ನಿನ್ನ ಜಾತಿ ಬ್ಯಾರೆ ಆದರೆ ಪ್ರೀತಿ ಒಳಗ ಇಬ್ಬರನ್ನು ಕುಡ್ಸಾನ ದೇವರ. ಯಾವ ಜನ್ಮದ ಪುಣ್ಯದ ಬಲವ ದೇವತೆಯಂತಾಗಿ ಸಿಕ್ಕಿ ನಡುವೂರಾಗ ಅದರ ಕಡಿಲಿ ಬರತನ ಬಿಡುದಿಲ್ಲ. ಇಬ್ಬರ ಜಾತಿ ಮಗ ಅಲ್ಲ, ನಾ ಕೇಳದಾಗ ಹಗಲಿಲ್ಲ, ನಿಮ್ಮ ಕಾಗಲ್ಲ, ಯಾರ ನನಗಿಲ್ಲ, ನಿಮ್ಮ ಕಾಗಲ್ಲ, ಯಾರ ನನಗಿಲ್ಲ.
ವಸಂತಿ, ಹಿಂದಿನವ ನಮ್ಮ ಮಾವ ಕಾಕೊಂಡಿರ್ತಾನ. ಸ್ವಲ್ಪ ಕೆಲಸ ಐತಿ, ಹೊಲ್ದಾಗ ಆಳ್ ಬಂದಾರಂತ.
ಹಾ.
ಬರ್ತಾನ.
ಟಾಟಾ.
ಬರ್ತಾನ.
ಟಾಟಾ.